ಆಯ್ತು, ಅಷ್ಟಲ್ಲಿ ಬಂದ್ರಿ.
9:30 ಆಗಿತ್ತು.
ಹಾಗೆ ಫೋನ್ ಹಚ್ತೀವಿ ನಾನು ಗಂಟೆ ಮನೆಗೆ ಹಚ್ಚಿ.
ಮನೆಗೆ ಇತ್ತು. ನಾವು ಒತ್ತಾಗಿ ಹೋಗಿ ಆಟ ಆಡ್ಕೊಂತ ಕುಂದಿದಂಗೆ ಅದ ನೀನು.
ಹ್ಞೂ ಹ್ಞೂ.
ನೀನು.
ಇದೆಲ್ಲ
ಅದಲ್ಲ, ಆ ಕಡೆ ಕರ್ರಗಾದ್ ನೋಡ. ಹೊಳೆ ಕರ್ರ ಅಂತ ಗೊತ್ತಿಲ್ಲ.
ಸೋಸಿದ್ನಲ್ಲ ಅದೆಲ್ಲ.
ಅಲ್ಲ ಕರ್ಗ.
ಕರ್ರಗಾದ್ ನೋಡು ಹೊಳೆ ಉಸ್ಗು.
ರೋಟ್.
ಅದ್ರ ಬಗಲಂತಾಗ.
ಇದೆಲ್ಲ.
ಅದಲ್ಲ, ಕರ್ರಗಾದ್ ನೋಡು ಮಣ್ಣು ಆ ಕಡೆ ಸೋಸ್ಲಾರ್ದಾದ್ ನೋಡು.
ಅಯ್ಯಪ್ಪ, ಆ ತೆಳಗ ಹಾಕಿರಲ್ಲ ಕಚಡ ಅಂತ ಕಲರ್ ನೋಡು, ಇನ್ನೊಂದು ಅದು.
ಓ ಲಾಸ್ಟು.
ಸೂರ.
ಹಾಂ, ಇದೆ ನೋಡಪ್ಪ ದೋಸ್ತ.
ಏನ್ ಕೇಳ್ತಾರ?
ಶಾಣೆ ಆಯ್ತು ಮನುಷ್ಯ ಇವಾಗ.
ಎಷ್ಟೋ ಒಂದು 20-30 ಕೆಜಿ ಬರ್ತದ,
ಆರಾಮ ಆಗ್ತದೆ.
ಜಾಸ್ತಿ ಬರ್ತದ. ಬರ್ರಪ್ಪ ಚಾ ಕುಡಿ ಬರ್ರಿ, ಜಲ್ದಿ ಜಲ್ದಿ ಬರ್ರಿ. ಚಾ ಕುಡ್ದು ಕೆಲಸ ಮಾಡಮಂತ್ರಿಗೆ ಬರ್ರಿ. ಏನದ ಸಾವ್ಕಾಸ ಮಾಡ್ಬೇಕು, ಯಾವ ತಲೆ ಕೆಡ್ಸ್ಕೊಬಾರ್ದು, ಆರಾಮ್ ಮಾಡ್ಬೇಕು. ಕೆಲ್ಸದ ಮ್ಯಾಗ ಬಂತು ಜಬರ್ದಸ್ತ್. ನಮ್ಮ ಮೆಟ್ಲ್ ರೂಮ್ಗೆ ಆ್ಯಂಗ್ಲರ್ ಫಿಟ್ ಮಾಡಕತ್ತಾರ ನಮ್ಮ ಬ್ರದರ್. ಜಬರ್ದಸ್ತ್ ಮಾಡಕತ್ತಾನ ಬಿಡು ಕೆಲಸ, ಮನ್ಸಿಗೆ ಹಚ್ಕೊಂಡ್ ಮಾಡಕತ್ತಾನ ಮಗ. ಇದು ಹಂಗೆ ನಮ್ಮ ಮೆಟ್ಲ್ ರೂಮ್ದು ಒಂದು ಶೋಕೇಶ್ ಮಾಡಿ ಕಿಟಕಿ ಒಂದು ಗ್ಲಾಸ್ ಬರುತ್ತೆ ಅಲ್ಲಿ. ಲಾಸ್ಟ್ ಆ್ಯಂಗ್ಲರ್ ಸೆಟ್ಟಿಂಗ್ ಹಿಂಗೆ ಆಗ್ಯದ, ಜಬರ್ದಸ್ತ್ ಆಗ್ಯದ ಬಿಡು, ಪರವಾಗಿಲ್ಲ. ಕೆಲಸ ಅಂತ ಪೂರ ಮನ್ಸಿಗೆ ಹಚ್ಕೊಂಡು ಮಾಡಕತ್ತಾರ ನಮ್ಮ ಬ್ರದರ್. ಇದಾದ ನಂತರ ಮೇಲೆ ಕುಂತು ಯಾವ ಥರ ಫಿಟ್ ಮಾಡಕತ್ತಾರ ನೋಡಿ ಆ್ಯಂಗ್ಲರು. ಇಟ್ಟಂಗಳೇ ಇಟ್ಟು ಮನ್ಸಿಗೆ ಹಚ್ಕೊಂಡು ಪೂರ್ತಿ ಮನ್ಸಿಗೆ ಹಚ್ಕೊಂಡು ಮಾಡಕತ್ತಾನ ಇತ್ತು ಕೆಲಸ. ಅದಾದ ನಂತರ ಈ ಥರ ಆಗ್ಯದ. ಇದಾದ ನಂತರ ಛತ್ ಬರ್ತದ, ಛತ್ ವಿಡಿಯೋ ಮತ್ತು ನೆಕ್ಸ್ಟ್ ಬ್ಲಾಗ್ ಬಿಡ್ತೀನಿ. ಅದನ್ನು ಸ್ವಲ್ಪ ನೋಡ್ರಿ, ಹಂಗೆ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ ಹಂಗೆ.